ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದರೆ, ಪಕ್ಕದಲ್ಲಿ ಒಂದು ವಿಡಿಯೋವನ್ನು ಹಾಕಿದ್ದೀನಿ ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಒಂದು ಪಾಂಪ್ಲೆಟನ್ನು ಕೊಡ್ತಾ ಇದೆ ಈ ಖಾಸಗಿ ದಂಧೆಕೋರ ಅಂತ ಹೇಳಿ. ಏನು ಎಲ್ಲ ಕಡೆ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ, ಎಕ್ಸಾಮ್ ಬರೆದು ಈಚೆ ಕಡೆ ಬರ್ತಕ್ಕಂಥ ಮಕ್ಕಳುಗಳಿಗೆ ಈ ರೀತಿಯಾಗಿ ಪಾ ಪಾಂಪ್ಲೆಟ್ಗಳನ್ನು ಕೊಡ್ತಾ ಇದೆ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಬರೆದು, ಇಲ್ಲ ನಮ್ಮ ಸ್ಕೂಲಲ್ಲಿ ಚೆನ್ನಾಗಿದೆ, ನಮ್ಮ ಕಾಲೇಜಲ್ಲಿ ಹಂಗಿದೆ ಹಿಂಗಿದೆ ಅಂತ ಹೇಳಿ ಮಕ್ಕಳುಗಳಿಗೆ ಒಂದು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚಕ್ಕೆ ನೇರವಾಗಿ ಕಾರಣ ಈ ರೀತಿಯಾಗಿ ಒಂದು ಪಾಂಪ್ಲೆಟ್ ಕೊಟ್ಟು ಒಂದು ಆಸೆ ಆಕಾಂಕ್ಷೆಗಳನ್ನು ಒಡ್ಡಿ, ಇಲ್ಲ ನಮ್ಮ ಸ್ಕೂಲಲ್ಲಿ ಹಂಗಿದೆ ಹಿಂಗಿದೆ ಅಂತೇಳಿ ಮುಚ್ಚಕ್ಕೆ ಕಾರಣ ನೇರವಾಗಿ ಒಂದು ಖಾಸಗಿ ಶಾಲೆಗಳಂತ ಹೇಳ್ಬೋದು. ಅದಕ್ಕೆ ಕುಮ್ಮಕ್ಕು ಕೊಟ್ಟು ಅದಕ್ಕೆ ಒಂದು ಇಂಪ್ರೂವ್ಮೆಂಟ್ ಆಗೋಕ್ಕೆ ಖಾಸಗಿ ಶಾಲೆಗಳು ಈ ನೇರವಾಗಿ ಈ ರಾಜಕಾರಣಿಗಳಂತೇಳಿ ಹೇಳ್ಬೋದು. ರಾಜಕಾರಣಿಗಳು ಏನಪ್ಪ ಅಂತಂದರೆ ಇವ್ರದೇ ಒಂದು ನಾಲ್ಕು ಐದು ಸ್ಕೂಲ್ಗಳು, ಹತ್ತು ಸ್ಕೂಲ್ ಕಾಲೇಜು, ಅದು ಮತ್ತೊಂದು ಇವ್ರುಗಳೇ ಮಾಡ್ಕೊಂಡಿದ್ದಾರೆ. ಇವ್ರುಗಳು ಸರ್ಕಾರಿ ಶಾಲೆಗಳನ್ನ ಉಳಿಸ್ತೀವಿ, ಬೆಳೆಸ್ತೀವಿ, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಜನರ ಮುಂದೆ ಬಂದು ಬಿಲ್ಡಪ್ ಕೊಡ್ತಾರೆ. ಇವ್ರುಗಳು ಇವ್ರು ಮಾಡುವಂಥ ಒಂದು ನಿರ್ಲಕ್ಷ್ಯತನದಿಂದ ಇವತ್ತು ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚಕ್ಕೆ ಮುಚ್ಚೋಗ್ತಾ ಇದೆ. ಇನ್ನು ಬೆಳ್ಳೆಣಿಕೆಯಷ್ಟು ಉಳಿದಿದೆ, ಅದರಲ್ಲೂ ಕೂಡ ಬೆಳ್ಳೆಣಿಕೆಯಷ್ಟು ಮಕ್ಕಳುಗಳು ಶಾಲೆಗೆ ಬರ್ತಾ ಇರ್ತಕ್ಕಂಥ ಮಕ್ಕಳುಗಳನ್ನು ಈ ರೀತಿಯಾಗಿ ಪಾಂಪ್ಲೆಟ್ ಕೊಟ್ಟು ಪರ್ಮನೆಂಟಾಗಿ ಮುಚ್ಚಬೇಕು ಅಂತೇಳಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಬಂದ್ ಮಾಡಿದರೆ ಎಲ್ಲಿ ಸರ್ಕಾರಿ ಶಾಲೆಗಳು ಉಳಿತವೆ, ಎಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಆ ಒಂದು ಮಕ್ಕಳುಗಳು ಎಜುಕೇಷನ್ ತಗೋತಾರೆ ಅನ್ನೋದು ಒಂದು ಯಕ್ಷ ಪ್ರಶ್ನೆ. ಇದನ್ನು ನೋಡ್ಕೊಂಡಂಥ ಸಾರ್ವಜನಿಕರು ಏನಪ್ಪ ಅಂತಂದರೆ, ಇವತ್ತಿನ ನನ್ನ ಮಕ್ಕಳು ಅವತ್ತು ಅವ್ರು ನೋಡಿ ಅವ್ರ ಮಕ್ಕಳು ಚೆನ್ನಾಗಿ ಅಲ್ಲಿ ಓದಿಸ್ತಾ ಇದ್ದಾರೆ, ಇವ್ರ ಮಕ್ಕಳು ಇಲ್ಲಿ ಚೆನ್ನಾಗಿ ಓದಿಸ್ತಾರೆ, ನಾನು ಯಾಕೆ ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ಬೇಕು ಅಂತ ಎಷ್ಟೋ ತಂದೆ ತಾಯಿಗಳು ಡಿಫೆಂಡಬಲ್ ಆಗಿ ಇವತ್ತು ಖಾಸಗಿ ಶಾಲೆಗಳಿಗೆ ಸೇರಿಸ್ತಾ ಇರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸಾಲ ಸೋಲ ಆಗಲಿ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರ ಮಕ್ಕಳಿಗಿಂತ ಚೆನ್ನಾಗಿ ಓದಬೇಕು ಅಂತೇಳಿ ಒಂದು ಜಿದ್ದಿಗೆ ಬಿದ್ದುಬಿಟ್ಟಿದ್ದಾರೆ. ಇದಕ್ಕೆ ನೇರವಾಗಿ ಇವ್ರಿಗೆಲ್ಲ ಕುಮ್ಮಕ್ಕು ಕೊಟ್ಟು ಮಾಡ್ತಾ ಇರ್ತಕ್ಕಂಥ ಈ ಒಂದು ಸರ್ಕಾರಗಳು ಅಂತ ಹೇಳ್ಬೋದು, ಈ ಒಂದು ರಾಜಕಾರಣಿಗಳು ಅಂತೇಳಿ ಹೇಳ್ಬೋದು. ಇದಕ್ಕೆ ಮತ್ತು ಇವ್ರುಗಳು ಏನು ಶಿಕ್ಷಕರು ಇದ್ದಾರೆ, ಇವರು ಕೂಡ ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ. ಇವರು ಗೇಟ್ ಮುಂದೆನೇ ಬಂದ್ಬಿಟ್ಟು ಈ ರೀತಿಯಾಗಿ ಪಾಂಪ್ಲೆಟನ್ನು ಕೊಡ್ತಾ ಇದ್ದಾರೆ, ಯಾವುದೇ ಒಂದು ಆಕ್ಷನ್ ಇಲ್ಲ, ಇವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇಲ್ಲ. ಅವ್ರ ಶಿಕ್ಷಕರುಗಳು ಒಳಗಡೆ ಕುತ್ಕೊಂಡು ಅದು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಇಷ್ಟು ವರ್ಷ ಸೇವೆ ಮಾಡಿದ್ದೀವಿ, ಏನೋ ಒಂದು ನಮ್ಮದು ಒಂದು ರಿಟೈರ್ಡ್ ಲೈಫಲ್ಲಿ ಇದ್ದೀವಿ, ಇನ್ನೊಂದು ಎರಡು ವರ್ಷ ಸರ್ವಿಸ್ ಮಾಡ್ಕೊಂಡು ಹೋಗ್ಬಿಡೋಣ, ನಮ್ಗೆ ಹೆಂಗಾರ ಮುಚ್ಕೊಳಕಾರ ಮುಚ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ ಅಂತ ಇಷ್ಟು ಇಂಥ ಒಂದು ಬೇಜವಾಬ್ದಾರಿತನವನ್ನು ಅಲ್ಲಿರುವಂಥ ಶಿಕ್ಷಕರು ಮಾಡ್ತಾ ಇದ್ದಾರೆ. ದಯಮಾಡಿ ಸಾರ್ವಜನಿಕರೇ ನೀವು ತಿಳ್ಕೊಳ್ಳಿ ನೋಡಿ, ಖಾಸಗಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಣವನ್ನು ಯಾಕೆ ಈ ಒಂದು ಗೌರ್ಮೆಂಟ್ ಶಾಲೆಗಳಲ್ಲಿ ಸಿಗ್ತಕ್ಕಂಥ ಕೆಲಸವನ್ನು ಆಗ್ತಾ ಇಲ್ಲ ಒಂದು ಪ್ರಶ್ನೆ ಮಾಡಿ. ನೀವು ರಾಜಕಾರಣಿಗಳಾಗಿರ್ಬೋದು, ನಿಮ್ಮ ಜ ಊರಿಗೆ ಜನಪ್ರತಿನಿಧಿಗಳ ಬರ್ದ ಬಂದಂಥ ಸಂದರ್ಭದಲ್ಲಾಗಿರ್ಬೋದು, ನಮಗೆ ಮೇಯ್ನ್ ಇಂಪಾರ್ಟೆಂಟ್ ಏನು ಬೇಕು, ನಮ್ಮ ಮಕ್ಕಳುಗಳಿಗೆ ಎಜುಕೇಷನ್ನು, ಮತ್ತು ನಮಗೆ ಆರೋಗ್ಯ ಒಂದು ಹಾಸ್ಪಿಟ್ಲು, ಒಳ್ಳೆ ಮಲ್ಟಿ ಸ್ಪೆಷಾಲಿಟಿ ಒಂದು ಹಾಸ್ಪಿಟ್ಲು, ಇವು ಒಂದು ಎರಡು ಕೊಟ್ಬಿಟ್ರೆ ಸರ್ಕಾರಕ್ಕೆ ನಾವುಗಳೇ ಸಾಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದನ್ನು ಬಿಟ್ಬಿಟ್ಟು ನಾವು ಬಿಟ್ಟಿ ಭಾಗ್ಯಗಳನ್ನಾಗಿರ್ಬೋದು, ನಮಗೆ ಆ ಕೊಡ್ತಾ ಇದ್ದಾರೆ ಈ ಕೊಡ್ತಾ ಇದ್ದಾರೆ ಅಂತ ಹೇಳಿ ಜನಗಳು ಇದಕ್ಕೆ ಆಕರ್ಷಣೆ ಆಗಿದ್ದಾರೆ. ನಮ್ಮ ಮಕ್ಕಳು ಓದಲಿ, ಮುಂದಿನ ಪೀಳಿಗೆಗಳಿಗೆ ಉಳಿತಕ್ಕಂಥ ಈ ಒಂದು ಗೌರ್ಮೆಂಟ್ ಶಾಲೆಗಳು ಉಳಿಲಿ ಅಂತ ಹೇಳಿ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ. ಅವನು ಆ ಸ್ಕೂಲಿಗೆ ಸೇರಿಸಿದ್ನಾ, ಇವನು ಈ ಸ್ಕೂಲಿಗೆ ಸೇರಿಸಿದ್ನಾ, ನಾನು ಅದೇ ಸ್ಕೂಲಲ್ಲಿ ಸೇರಿಸ್ಬೇಕು, ಸಾಲ ಅಲ್ಲಿ ಸೋಲ, ಈ ರೀತಿಯಾಗಿ ಒಂದು ಮೈಂಡ್ ಸೆಟ್ಟನ್ನು ಪ್ರತಿಯೊಂದು ಪೇರೆಂಟ್ಸ್ಗಳು ಮಾಡ್ಕೊಂಡಿದ್ದಾರೆ. ದಯಮಾಡಿ ಇದನ್ನು ಬಿಟ್ಟು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಏನು ಈ ನಿಮ್ಮ ಮಕ್ಕಳುಗಳಿಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಡೊನೇಷನ್ನ ಕೊಟ್ಟು ಓಡಿಸ್ ಓದಿಸ್ತಾ ಇದ್ದೀರಾ, ಮುಂದಿನ ದಿನಗಳಲ್ಲಿ ಬಡವ್ರು ಬಗ್ಗರು ಓದಿಸ್ತಕ್ಕಂಥ ಭಾಳ ಕಷ್ಟ ಆಗ್ತದೆ. ಹಾಗಾಗಿ ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸಗಳನ್ನ ನಾವು ನೀವುಗಳು ಮಾಡಬೇಕು. ಇಲ್ಲವಾದ ಅಂತ ಅಂದರೆ ಬೇರೆ ರೀತಿಯಾಗಿ ಉಪಯೋಗಕ್ಕೆ ಹೋಗ್ತಕ್ಕಂಥ ಕೆಲಸ. ಇನ್ನು ಎಲ್ಲ ಕಡೆ ಏನು ಒಂದು ಖಾಸಗಿ ಶಾಲೆಗಳು ಈ ಎಮ್ ಎಲ್ ಎಗಳದು, ಎಂ ಪಿಗಳದು, ಈ ರಾಜಕಾರಣಿಗಳದೇ ಮೂರು ನಾಲ್ಕು ಐದು ಇವ್ರದ್ದೇ ಇದೆ. ಇವ್ರುಗಳಿಗೆ ಯಾವುದೇ ಒಂದು ಹೆಂಗಾರ ಆಗಲಿ ನಮಗೇನು ನಮ್ಮ ಮಕ್ಳುಗಳು ಬರ್ತಾಯಿದೆ, ನಮ್ಮ ಸ್ಕೂಲ್ ಉದ್ಧಾರ ಆಗ್ತಾಯಿದೆ ಅಂತ ಆ ರೀತಿಯಾಗಿ ಯೋಚನೆ ಮಾಡ್ತಾರೆ. ಸರ್ಕಾರಿ ಶಾಲೆಗಳಿಗೇನು ಜನ ಮುಂದೆ ಬಿಲ್ಡಪ್ ಕೊಡೋದು, ಬಂದು ಯಾವುದೋ ಒಂದು ಫಂಕ್ಷನ್ ಆಗಿರ್ಬೋದು, ಏ ಆ ಸ್ಕೂಲಿಗೆ ಹಂಗೆ ಮಾಡ್ಬಿಡ್ತೀನಿ, ಈ ಸ್ಕೂಲಿಗೆ ಹಿಂಗೆ, ಬರೀ ಎಲ್ಲ ಬುಟಾಡಿಕೆ ಮಾತುಗಳು. ಯಾರು ಕೂಡ ಇವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥ ಜನಗಳು ಮನಸ್ಸು ಮಾಡಲ್ಲ, ಈ ಅಧಿಕಾರಿಗಳು ಮನಸ್ಸು ಮಾಡಲ್ಲ. ಇವ್ರುಗಳು ವಿಧಾನಸೌಧದಲ್ಲಾಗಿರ್ಬೋದು, ಮತ್ತು ಏನು ಉನ್ನತ ಶಿಕ್ಷಣ ಸಚಿವರೇನು ಮಧು ಬಂಗಾರಪ್ಪರವರು ಇದ್ದೀರಾ, ದಯಮಾಡಿ ನಿಮ್ಗೆ ಏನಾದರೂ ಕೂಡ ಸರ್ಕಾರಿ ಶಾಲೆಗಳು ಉಳಿಬೇಕು, ಇನ್ನೂ ಕೂಡ ಮುಂದಿನ ಪೀಳಿಗೆಗಳಿಗೆ ಉಳಿಬೇಕು, ಇದಕ್ಕೆ ಒಳ್ಳೆಯ ಸೌಲಭ್ಯಗಳನ್ನು ಕೊಟ್ಟು ಮಕ್ಕಳುಗಳನ್ನು ಶಿಸ್ತಾಗಿ ಮತ್ತು ಅದರಲ್ಲಿ ಸಿಗ್ತಾ ಪ ಖಾಸಗಿ ಶಾಲೆಗಳಲ್ಲಿ ಸಿಗ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅವುಗಳನ್ನು ಸರ್ಕಾರಿ ಶಾಲೆಗಳಿಗೆ ಅಳವಡಿಸಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಧಾರ ಮಾಡಿ ಅನ್ನೋದನ್ನು ನಾನು ಈ ಮುಖಾಂತರ ವಿಡಿಯೋ ಮುಖಾಂತರ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ದಯಮಾಡಿ ಏನು ಈ ರೀತಿಯಾಗಿ ಖಾಸಗಿ ಶಾಲೆಗಳಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗ್ತದೆ, ಬಂದು ಪಾಂಪ್ಲೆಂಟ್ ಯಾರ್ಯಾರು ಅಂತಾರೆ, ಸ್ಕೂಲ್ ಆವರಣದಿಂದ ಹತ್ತು ಕಿಲೋಮೀಟ್ರ್ ಆಚೆ ಓಡಿಸಿ. ಯಾಕೆ ಅಂತಂದರೆ ಇವರು ಒಂದು ದಿಕ್ತ ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಎಷ್ಟೋ ಜನ ಮಕ್ಳುಗಳು ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದ್ತಂಥ ಮಕ್ಳುಗಳು ಇವು ಈ ರೀತಿಯಾಗಿ ಡೈವರ್ಟ್ ಚೇಂಜ್ ಮಾಡಿ ಅವರನ್ನು ಖಾಸಗಿ ಶಾಲೆಗೆ ಕರ್ತಕೋ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಷ್ಟೋ ಜನ ಅಮಾಯಕರು ಇವತ್ತು ಬಡವ್ರ ಬಗ್ಗರು ಇವತ್ತು ಸ್ಕೂಲಲ್ಲಿ ಓದಿಸ್ತಾ ಇರ್ತಾರೆ, ಅವರಿಗೆ ಲಕ್ಷಾಂತರ ರೂಪಾಯಿ ಕೊಟ್ಟು ಓದ್ಸೋಕ್ಕಾಗಲ್ಲ. ಈ ರೀತಿಯಾಗಿ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾಗರಿಕರು ಕೂಡ ನಾನು ಕೇಳಕ್ಕೆ ಬಯಸೋದು, ನೀವು ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ರಾಜಕಾರಣಿಗಳು ಯಾರೇ ನಿಮ್ಮ ಊರಿಗೆ ಬಂದರೂ ಕೂಡ ನಮ್ಮ ಸ್ಕೂಲಿಗೆ ಅದಿಲ್ಲ ಇದಿಲ್ಲ, ಕಂಪ್ಯೂಟರ್ ಇಲ್ಲ, ಮತ್ತೊಂದಿಲ್ಲ, ನಮ್ಮ ಮಕ್ಕಳುಗಳು ಓದ್ಸೋಕ್ಕೆ ಈ ರೀತಿ ಸ್ಪೆಷಾಲಿಟಿ ಇಲ್ಲ, ಹಾಗಾಗಿ ಒಂದು ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅನ್ನೋದನ್ನು ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ. ನೀವು ಯಾವಾಗ ಪ್ರಶ್ನೆ ಮಾಡಲ್ಲ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಎಷ್ಟೋ ಸಾವಿರ ಸ್ಕೂಲ್ಗಳು ಮುಚ್ಚಾಕ್ತಾ ಇದ್ದಾರೆ, ಇನ್ನೂ ಕೂಡ ಮುಚ್ಚಿಬಿಟ್ಟು ಮೂರು ನಾಮ ಹಾಕೋ ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಿಮ್ಮೂರಲ್ಲಿ ಇರ್ತಕ್ಕಂಥ ಸ್ಕೂಲ್ಗಳನ್ನು ಮುಚ್ಚಿ ಈಗ ಖಾಸಗಿ ಏನು ಎಲ್ಲ ಕಡೆ ಆಲ್ರೆಡಿ ಶುರುವಾಗ್ಬಿಟ್ಟಿದೆ ಸ್ಕೂಲ್ಗಳು. ಎಷ್ಟೋ ಬೇಜಾನಾಗ್ಬಿಟ್ಟು ಒಂದು ತಾಲೂಕಲ್ಲಿ ವಾರಗಳಲ್ಲಿ ಪ್ರೈವೇಟ್ ಸ್ಕೂಲ್ಗಳು ಬೇಜಾನಾಗ್ಬಿಟ್ಟವೆ. ನಿಮ್ಮೂರಿಗೆ ಬಸ್ ಕಳಿಸ್ತೀವಿ, ನಿಮ್ಮ ಮಕ್ಕಳುಗಳಿಗೆ ಫ್ರೀ ಕರ್ಕೊಂಡೋಗಿ ಕರ್ಕೊಂಬರೋ ಫ್ರೀ ಅಂತ ಹೇಳ್ತಾರೆ. ಆಮೇಲೆ ತದನಂತರ ತದನಂತರ ಅದಕ್ಕೂ ಕೂಡ ಚಾರ್ಜ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಮ ಊರುಗಳಲ್ಲಿ ಒಳ್ಳೆ ನಿಮ್ಮ ಎಜುಕೇಷನನ್ನು ನಿಮ್ಮ ಮಕ್ಕಳುಗಳಿಗೆ ಕೊಡಿಸ್ತಕ್ಕಂಥ ಕೆಲಸವನ್ನು ಪ್ರತಿಯೊಬ್ಬನು ಕೂಡ ಮಾಡಬೇಕು. ನೀವೇನಾದ್ರು ಧ್ವನಿ ಎತ್ತಾ ಹೋದರೆ ಇವ್ರುಗಳು ಮೂರ್ನಾಮ ಹಾಕ್ಕೊಂಡು ನಮಗೆ ಈ ರೀತಿ ಖಾಸಗಿ ಮೊರೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ಈಗ ಆಲ್ರೆಡಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇರುವಂಥ ಮ ಏನು ಬಡವ್ರ ಬಗ್ಗರು ಇದ್ದಾರೆ ಅವ್ರನ್ನೂ ಕೂಡ ಸೆಳ್ಕೊಬಂದ್ಬಿಟ್ಟು ಅವ್ರನ್ನೂ ಕೂಡ ಸಾಲಗಾರಕ್ಕೆ ದೂಕ್ತಕ್ಕಂಥ ಕೆಲಸವನ್ನು ಈ ಸರ್ಕಾರಗಳು ಮಾಡ್ತಾ ಇದೆ ಅನ್ನೋದನ್ನು ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೇನೆ. ನನಗೆ ತಿಳಿದರ ಮಟ್ಟಿಗೆ ಒಂದು ವಿಡಿಯೋವನ್ನು ನೋಡಿದಾಗ ಹಾಗಾಗಿ ಅನಿಸ್ತು, ಹಾಗಾಗಿ ಒಂದು ವಿಡಿಯೋವನ್ನು ಹಾಕಿದ್ದೀನಿ. ಯಾರು ತಪ್ಪಿದರೆ ಕ್ಷಮೆ ಇರಲಿ. ಪ್ರತಿಯೊಬ್ಬರು ಧ್ವನಿ ಎತ್ತಕ್ಕಂಥ ಕೆಲಸವನ್ನು ಮಾಡಿ ಅನ್ನೋದನ್ನು ನಾನು ಈ ಮುಖಾಂತರ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.